ಸೊ ಅದೇ ಒಂದು ಸಂದರ್ಶನದಲ್ಲಿ ಆ್ಯಕ್ಚುಲಿ ನೀವು ಹೇಳ್ತಿರೋದು ಮಾರ್ಮಿಕವಾದ ಉತ್ತರ, ನಮಗದು ಅರ್ಥ ಆಗಿಲ್ಲ. ಅಂದರೆ ಚಿರಂಜೀವಿ ಅವರು ಅಂದರೆ ಆ್ಯಕ್ಚುಲಿ ಅಂದರೆ ನೆಕ್ಸ್ಟ್ ಅಕಸ್ಮಾತ್ ಪಾರ್ಟ್ನರ್ ಬೇಕು ಅಂತಾದರೆ ಅವ್ರು ಹೇಳ್ತಾರೆ ಅದನ್ನು. So he will guide me ಅನ್ನೋ ಥರ ಎಲ್ಲ ನೀವು ಆ್ಯಕ್ಚುಲಿ ಹೇಳಿದ್ದೀರಾ. ಪ್ಲಸ್ ಅದು ಅರ್ಥ ಆಗಿಲ್ಲ ಕೆಲವರಿಗೆ, ಕಮೆಂಟ್ಸ್ ಹಾಕ್ತಿದ್ದಾರೆ, ಹಾಗಂದ್ರೆ ಏನು ಅರ್ಥ ಆಗಾದ್ರೆ ಅನ್ನೋ ಥರ ಎಲ್ಲ. ಸೊ ಅದಕ್ಕೇನಾದ್ರು ಉತ್ತರ ಕೊಡಲಿಕ್ಕೆ ಬಯಸ್ತೀರಾ ಅಂತ.
See, actually the problem with people today ಏನಂದರೆ, ಅರ್ಥ ಆಗದೇನೆ ನಾನು ಏನು ಉತ್ತರ ಕೊಟ್ಟಿದ್ದೀನಿ ಅನ್ನೋದು ಅವ್ರಿಗೆ ಅರ್ಥ ಆಗಿಲ್ಲ, ಬಟ್ ಆದರೂ ಕಮೆಂಟ್ ಹಾಕಿದ್ದಾರೆ. ಸೊ ಅದ್ರ ಬಗ್ಗೆ ನಾನು ಇವತ್ತೇನಾದರೂ ಒಂದು ಉತ್ತರ ಕೊಟ್ಟರೆ ಅದಕ್ಕೂ ಇನ್ನೊಂದು ಕಮೆಂಟ್ ಹಾಕ್ತಾರೆ. ಸೊ ಅಷ್ಟು ಅವ್ರಿಗೆ ತುಂಬ ಕಮೆಂಟ್ ಮಾಡೋರಿಗೆ ನನಗೆ ಹೆಲ್ಪ್ ಮಾಡೋದಕ್ಕೆ ಇಷ್ಟ ಇಲ್ಲ. So will keep the question as a question itself.
Okay, actually ಸುಮ್ಮನೆ ಒಂದು ಓಡಾಡ್ತಿರುತ್ತೆ ಸೋಷಿಯಲ್ ಮೀಡ್ಯಾದಲ್ಲೆಲ್ಲ, ಗೊತ್ತಿರುತ್ತೆ ನಿಮಗೆ ಆ್ಯಕ್ಚುಲಿ.
ತುಂಬ ಓಡಾಡ್ತಿರುತ್ತೆ ಹೇಳಿ.
ಅದು ಇದು ಇವರಿಬ್ಬರು ಜೋಡಿ ಆದರೆ ಒಳ್ಳೆಯದು, ಆ ಥರದ್ದೆಲ್ಲ ಹೆಸರುಗಳೆಲ್ಲ ಆ್ಯಕ್ಚುಲಿ ಬಂದಿರುತ್ತೆ, ನಿಮಗೆ ಗಮನಕ್ಕೆ ಬಂದಿರುತ್ತೆ ಆ್ಯಕ್ಚುಲಿ. ಏನು ಹೇಳೋಕ್ಕೆ ಇಷ್ಟಪಡ್ತೀರಾ ಅದ್ರ ಬಗ್ಗೆ ಅಂತ ಅಷ್ಟೆ.
ನಾನು ಏನೂ ಹೇಳ್ತಿಲ್ಲ, ಎಲ್ಲ ಹೇಳ್ತಿರೋದು ಜನ ಹೇಳ್ತಿದ್ದಾರೆ. ಸೊ ಅವ್ರಿಗೆ ಎಷ್ಟು ಖುಷಿ ಆಗುತ್ತೆ ಅಷ್ಟು ಹೇಳಿ.
ಸರ್, ಇನ್ನೂ ಆ್ಯಕ್ಚುಲಿ ಸೋಷಿಯಲ್ ಮೀಡಿಯಾದಲ್ಲಿ ಕೆಲವೊಂದಷ್ಟು ವಿಚಾರಗಳು ಅಂದರೆ ಹರಿದಾಡ್ತಿರುತ್ತೆ. ಅಂದರೆ ಮೇಯ್ನ್ಲಿ ಅವರು ಔಟ್ ಆಫ್ ಕನ್ಸರ್ನ್ ಅದು ಹೇಳುವಂಥದ್ದು ಆ್ಯಕ್ಚುಲಿ. ಅಂದರೆ ಎರಡನೇ ಮದುವೆ ವಿಚಾರ, ವಿಜಯ ರಾಘವೇಂದ್ರ ಅವ್ರು ಆಗಬೇಕು ಅಂತ ಹೇಳುವಂಥದ್ದು, ಪ್ಲಸ್ ಯಾವುದು Meghana Raj ಅವ್ರನ್ನೆಲ್ಲ ಆ್ಯಕ್ಚುಲಿ ತಂದರು. ಸೊ ಅವ್ರ ಜೊತೆಗೆಲ್ಲ ತಳಕು ಹಾಕಿದ್ರು, ಆರ್ಟಿಕಲೆಲ್ಲ ಬಂದ್ಬಿಡುತ್ತೆ ಆ್ಯಕ್ಚುಲಿ. ಸೊ ಅದ್ರ ಬಗ್ಗೆ ಏನು ನೀವು ಸ್ಪಷ್ಟೀಕರಣ ಕೊಡೋಕ್ಕೆ ಇಷ್ಟಪಡ್ತೀರಾ?
ಇಲ್ಲಮ್ಮ, ನಾನು ಅದೇ ಹೇಳ್ತಿದ್ದೀನಲ್ಲ ಇವರೇ, ನನಗೆ ಫಸ್ಟ್ ಆಫ್ ಆಲ್ ಅದಕ್ಕೆ ಸ್ಪಷ್ಟೀಕರಣ ಕೊಡೋದು ಅಂದ್ರೇ ನನಗೆ ಆಗಲ್ಲ. ಅದು ಹಿಂಸೆ ಆಗುತ್ತೆ. ಒಂದು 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 ಹಂತದಲ್ಲಿ ಒಂದು ಸ್ವಲ್ಪ ಸ್ವಲ್ಪ ಕೋಪನೂ ಬರುತ್ತೆ. ಯಾಕೆಂದರೆ ಕನ್ಸರ್ನ್ ನಾನು, ಯಾಕಂದರೆ ಪ್ರತಿಯೊಬ್ಬರು ಕೂಡ ಪಾಪ ಹೇಗೆ ಇನ್ನು ಹೇಗೆ ಅನ್ನೋದೊಂದು ಕನ್ಸರ್ನಲ್ಲಿ ಅವರ ಪ್ರೀತಿಯನ್ನು ಕೊಡ್ತಾರೆ. ಆದರೆ ಅದೇನಾಗುತ್ತೆ, ಸುದ್ದಿಯಾಗಿ ಹಬ್ಬಿದಾಗ ಕುಟುಂಬಗಳಿರ್ತವೆ, ಕುಟುಂಬಗಳ ಮೇಲೆ ಅದು ಪರಿಣಾಮ ಬೀರುತ್ತೆ. ನನ್ನ ಮಗ ಇದ್ದಾನೆ, ಆ್ಯಂಡ್ ಅಫ್ಕೋರ್ಸ್ ಇನ್ನು ಅದ್ರ ಬಗ್ಗೆ ನಾನು ಮಾತಾಡ್ತಿಲ್ಲ. ಅದ್ರ ಹಿಂದೆ ಯಾವುದೇ ಸತ್ಯವೂ ಇಲ್ಲ. ಅದು ಮೇಘನ ಆಗ್ಬೋದು, ಇನ್ಯಾರೇ ಆಗಿರ್ಬೋದು, ಅದ್ರ ಹಿಂದೆ ಯಾವುದೇ ಸತ್ಯ ಇಲ್ಲ, ಅದು ನಡೆಯೋದಿಲ್ಲ. ನನಗೆ ಮದುವೆ ಅನ್ನೋದಾಗಲಿ, ಇನ್ನೊಬ್ಬರನ್ನ ನಾನು ನನ್ನ ಬದುಕಲ್ಲಿ ಬರಮಾಡ್ಕೊಳ್ಳೋದಾಗಲಿ, ಅದು ಇನ್ನು ಆಗದೇ ಇರೋ ಕೆಲಸ.